ಮೈಸೂರಿನಲ್ಲಿ ಕಳೆಗಡ್ತಾ ಇದೆ ದಸರಾ ವೈಭವ. ಐತಿಹಾಸಿಕ ಫಿರಂಗಿ ಗಾಡಿಗಳಿಗೆ ಪೂಜೆಯನ್ನು ಮಾಡಿದ್ದಾರೆ. ನಗರ ಸಶಸ್ತ್ರ ಮೀಸಲು ಪಡೆ ಅಂದರೆ ಕೆ ಎಸ್ ಆರ್ ಪಿ ಅವರು ಪೂಜೆಯನ್ನು ಪೂ ಮಾಡಿದ್ದಾರೆ. ಅರಮನೆಯ ಅಂಗಳದಲ್ಲಿ ಹನ್ನೊಂದು ಫಿರಂಗಿ ಗಾಡಿಗಳಿಗೆ ಪೂಜೆಯನ್ನು ಮಾಡಿದ್ದಾರೆ. ಚಾಮುಂಡಿ ಫೋಟೋ ಇಟ್ಟು ಪೂಜೆಯನ್ನು ಸಲ್ಲಿಸಿದ್ದಾರೆ. ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್ ಕೂಡ ಭಾಗಿಯಾಗಿದ್ದರು. ಡಿ ಸಿ ಪಿಗಳಾದಂಥ ಬಿಂದುಮಣಿ, ಸುಂದರಾಜ್ ಕೂಡ ಇದ್ದರು. ಜಂಬೂ ಸವಾರಿ ವೇಳೆ ಇಪ್ಪತ್ತೊಂದು ಬಾರಿ ಕುಶಾಲ ತೋಪನ್ನು ಸಿಡಿಸಲು ಈ ಫಿರಂಗಿ ಗಾಡಿಗಳನ್ನು ಬಳಕೆ ಮಾಡಲಾಗುತ್ತೆ. ನಾಳೆಯಿಂದ ಡ್ರೈವ್ ಪ್ರಾಕ್ಟೀಸ್ ಕೂಡ ಆರಂಭ ಆಗುತ್ತೆ. ಅರಮನೆ ಆವರಣದಲ್ಲಿ ಭರದಿಂದ ಸಾಗಿದೆ ಸಿದ್ಧತಾ ಕಾರ್ಯಗಳು.
ತೆಗಿದೆ ಆದ್ಮೇಲೆ ಯಾಕೆ ಬರ್ತೀರಾ ಸುಮ್ಮನೆ ಇಲ್ಲಿ? ಒಂಚೂರು ಕ್ಯಾಮ್ರಾ ಇದೆ.
ವ್ಯವಹಾರ್ಯೆ ವ್ಯವಹಾರ್ಯ ಸಂಸ್ನಾಪ್ಯೆ ವಿಶ್ವಾವಸುನಾಮ ದಕ್ಷಿಣಾಯನೆ ಅಶ್ವದು ಮಾಸೆ ಶುಕ್ಲಪಕ್ಷೆ ತ್ರಯೋದಶ್ಯ ಉಪರಿ ಚತುರ್ದಶ್ಯ ವಾಸನಾವಾರ ಶುಭ ಆತ್ವಾರ್ಥಕತಾಯಾಂ ಶುಭ.
ಅಲ್ಲ. ಅಣ್ಣ, ಇದೊಂದು ಟ್ರ್ಯಾಕ್ ಆಗಲ್ಲ.
ಫಿರಂಗಿ ಪೂಜೆ ಈ ಸಲ ಎಲ್ ಮಾಡ್ತಾರೆ? ಇದು ಮಾಡ್ತಾರ? ಎಕ್ಸಿಬಿಷನ್ ಗ್ರೌಂಡ್ ಮುಚ್ಬಿಟ್ಟಾರಲ್ಲ.
ನಾನು ತಳ ಅನ್ಕೊಂಡೆ, ನಮಗೆ ಬಾಳೆ ಎಲೆ ಆಟ ಇದೆ.
ಯಾವ ಬೇಡಲೆ? ನಮ್ಮೂರ್ ಪಕ್ಕ ಇದೆಯಲ್ಲ ಅದು
ಹಾಂ.
ಬಾಳಲೆ.